ಇಷ್ಟಾದ್ಮೇಲೂ ತಿರ್ಗಾ ಮತ್ತೆ ಅಲ್ಲಿ ಅಧಿಕಾರಿಗಳು ಇಷ್ಟೆಲ್ಲ ನಡೀತಾ ಇದೆ 15 ದಿವಸದಿಂದ. ಸ್ಪಾಟ್ಗೆ ಯಾರೂ ಬರಲಿಲ್ಲ. ಅದಕ್ಕೆ ತಹಸೀಲ್ದಾರ್ ರಾಜಗಳು ಇದ್ದಿದ್ದಕ್ಕೆ ಕಾರಣದಿಂದ ಏನೋ ನಮ್ಮ ಮಂಗಳವಾರದಿಂದ ಅವ್ರ ಗಮನಕ್ಕೆ ಹೋಗಿರ್ಬೋದು. ಬರ್ತಾರ ಇಲ್ಲಿ ಕೇಳ್ಕೊಳ್ಳೋದು ಇಷ್ಟೇ. ಸರ್ಕಾರ ಇಲ್ಲಿ ವೈಯಕ್ತಿಕವಾಗಿ ನಾನು ಬಂದಿಲ್ಲ. ಇದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಇವರೆಲ್ಲ ಮಾಡ್ಬೇಕು ಅಂದ್ರೆ ಅಧಿಕಾರಿಗಳೇ ಕಾರಣ. ಅವರು ಡಾಕ್ಯುಮೆಂಟ್ ಸೃಷ್ಟಿ ಮಾಡ್ಕೊಟ್ರೆ ತಾನೇ ಇವ್ರು ಮಾಡೋಕ್ಕಾಗೋದು. ಸುಮ್ಮನೆ ಮಾಡಕ್ಕಂತ ಬರಲ್ಲ. ನಾನು ಇವ್ರ ಮೇಲೆ ಪಾಯಿಂಟ್ ಔಟ್ ಮಾಡಿ ನಾನು ಪಾರ್ಟಿ ಮಾಡಿರೋದು. VA ಹಿಡಿದು ತಹಸೀಲ್ದಾರ್ ಮತ್ತು ADR ಇವರು ರೆವಿನ್ಯೂ ಡಿಪಾರ್ಟ್ಮೆಂಟ್. ಇವರೇನಾದ್ರೂ ಪೊಸಿಷನ್ ಬರ್ದಲೆ ಎಲ್ಲೋ ಈಗ ಮೂಲದಲ್ಲಿರೋ ರೈತರು ಬೇರೆ, ಸರ್ವೆ ಸ್ಕೆಚ್ ಕೂರಿಸಿ ಈಗ ಧಮಕಿ ಹಾಕ್ತಿರೋರೇ ಬೇರೆ. ದಾಖಲಾತಿಗಳು ಹತ್ರ ಇದೆ, ಬೇಕಾದ್ರೆ ಪ್ರೊಡ್ಯೂಸ್ ಮಾಡಿದ್ರೆ ನಾನು ಮಾಡ್ತೀನಿ.
ಜಿಲ್ಲಾಧಿಕಾರಿಗಳು ತಿಳಿಸಿದ್ದೀರಾ?
ನಾನು ತಿಳಿಸಿದ್ದೀನಿ. ಮೊನ್ನೆ ಶುಕ್ರವಾರ ಗ್ರಾಮಸ್ಥರನ್ನೆಲ್ಲ ಕರ್ಕೊಂಡೋಗಿ ಮನವಿನೂ ಕೊಟ್ಟು ಅಲ್ಲೂ ಲೋಕಲ್ ಪ್ರೆಸ್ನವ್ರು ಬಂದು ತಗೊಂಡಿದ್ದಾರೆ, ಸ್ಟೇಟ್ಮೆಂಟ್ ತಗೊಂಡು ಮಾಡಿದ್ದಾರೆ.
ಏನು ಹೇಳಿದ್ರು ಸರ್ ಅವರು?
ಸರ್, DC ಅವರು ಇರಲಿಲ್ಲ, ಒಂದು ಪೋಸ್ಟ್ ಕೆಳಗಡೆ ಇರೋರು ಮೋಹನ್ ಇರ್ಬೋದು, ಮೋಹನ್ ಕುಮಾರ್. ಇದು ಆದಷ್ಟು ಬೇಗ DC ಅವ್ರ ಗಮನಕ್ಕೆ ತರ್ತೀನಿ ಅಂತೇಳಿ ನಮ್ಗೆ ಮಾತು ಕೊಟ್ಟು ಕಳಿಸಿದ್ರು.
ನಿಮಗೆ ಅಕಸ್ಮಾತ್ ಏನಾದ್ರು ನ್ಯಾಯ ಸಿಗಲಿಲ್ಲ ಅಂದ್ರೆ ನೆಕ್ಸ್ಟ್ ಏನು ಮಾಡ್ತೀರಿ?
ಸರ್, ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಈಗ ನಾನು ಹೈಕೋರ್ಟ್ಗೆ ಹೋಗಿದ್ದೀನಿ, ಲೋಕಾಯುಕ್ತಕ್ಕೆ ಹೋಗಿದ್ದೀನಿ, DC ಅವರು ಕೊಟ್ಟಿದ್ದೀನಿ, ಈಗ ಪತ್ರಿಕಾ ನಿಮ್ಮ ಮಾಧ್ಯಮದ ಮುಂದೆ ಬಂದಿದ್ದೀನಿ. ಬಟ್ ಇನ್ನು ನಾನು ಎಲ್ಲಿಗೆ ಹೋಗ್ಲಿ? ಆದ್ರೆ ಅಂದಮೇಲೆ ಸರ್ಕಾರ ಎಚ್ಚರಿಸ್ಕೋಬೇಕೇ ಹೊರತು.
ಸರ್, ನಿಮ್ ತಹಸೀಲ್ದಾರ್ ಏನಂತಾರೆ?
ಡಾಕ್ಯುಮೆಂಟ್ ಕರೆಕ್ಟ್ ಇದೆ ಅಂತ ಹೇಳಿ ಹೋಗ್ತಾರೆ ಯಾರು. ಇದೆಲ್ಲ ಗಮನಕ್ಕೆ ಹೋಗುತ್ತೆ. ದುಡ್ಡು ಹಂಚಿಕೆ ಅದ್ರಲ್ಲಿ ಏರುಪೇರು ಮಾಡ್ಕೊಂಡು ಇವ್ರು ಈ ತರ ಕಂಪ್ಲೇಂಟ್ ರೇಸ್ ಮಾಡ್ತಾ ಇದ್ರೆ, ನಾವು ಮಾಡಿರೋ ಡಾಕ್ಯುಮೆಂಟ್ ಕರೆಕ್ಟ್ ಇದೆ ಅಂತ ಹೇಳಿ ಕಳಿಸ್ತಾರೆ. ರಾಜಣ್ಣ ಹೋಗ ರಿಯಲ್ ಎಸ್ಟೇಟ್ ಆದ್ರೆ ನೋಡಿ ನಿಮ್ ಡಾಕ್ಯುಮೆಂಟ್ ಕರೆಕ್ಟ್ ಇದೆ, ನೀವು ಫಾಲೋ ಮಾಡಿ ಅಂತ ಹೇಳ್ಬಿಟ್ಟು ಹೋಗ್ತಾರಂತೆ. ಬಟ್ ಇಲ್ಲಿರೋರು ಯಾರಾದ್ರೂ ನಾವು ರಿಯಲ್ ಎಸ್ಟೇಟ್ ತರ ಕಾಣಿಸ್ತೀವ?
ಇಲ್ಲ, ಓರಲ್ಲಿ ಮಾತು ಅಷ್ಟೇ. ಡಾಕ್ಯುಮೆಂಟ್ ತಹಸೀಲ್ದಾರ್ ಡಾಕ್ಯುಮೆಂಟ್ ತೋರಿಸಿ ಯಾವುದು ಇನ್ಫಾರ್ಮೇಶನ್ ಕೊಟ್ಟಿಲ್ಲ.
ಇಲ್ಲ, ಇನ್ಫಾರ್ಮೇಶನ್ ಕೊಟ್ಟಿಲ್ಲ.
ಜಸ್ಟ್ ಲೈಕ್ that ಅವ್ರೇನೋ.
ಇರ್ಬೋದೇನೋ ಅಂತ ಹೇಳ್ಬಿಟ್ಟು ಮೈಂಡ್ ಔಟ್ ಮಾಡ್ಕೊಂಡು MLA ಅವರು ತಹಸೀಲ್ದಾರ್ನೇ ಪಾರ್ಟಿ ಮಾಡಿದ್ರು. ನಾನು ಅವ್ರಿಗೇನು ಕಂಪ್ಲೇಂಟ್ ಮಾಡಲಿ?
ಸರಿ, ಆರ್ಡರ್ ಏನ್ ತಗೊಂಡಿದ್ದೀರಾ ಕೋರ್ಟಿಂದ?
ಇನ್ನ ಅದು OS number ನಿನ್ನೆ ಬಂದಿದೆ ಸರ್, ಕಾಪಿ ಕಲೆಕ್ಟ್ ಮಾಡ್ಕೋತೀನಿ. ಈಗ ಲೋಕ ನಿನ್ನೆ ಫ್ರೆಶ್ ಆಗಿ ನನ್ನ ಕಲೆಕ್ಟ್ ಮಾಡ್ಕೊಂಡಿಲ್ಲ, ಇವತ್ತು ಸಾಯಂಕಾಲ ಮುಗಿಸ್ಕೊಂಡು ಕಲೆಕ್ಟ್ ಮಾಡ್ಕೊತೀನಿ.
ಕೇಸ್ ಯಾವತ್ತಿದೆ?
ಬಟ್ ಲೋಕಾಯುಕ್ತ ಫೈಲ್ ಮಾಡಿದ್ದೀನಿ.
ಇಂಟರ್ವ್ಯೂ ಮಾಡಿ ಅಲ್ಲಿವರೆಗೂ ಇದು ಯಾವುದು.
ಇಷ್ಟು ಮಾಹಿತಿ ಇದೆ ನೋಡಿ. ಇವರಿದ್ದಾರೆ, ಸರ್ವೆ ನಂಬರ್ ಅಲ್ಲಿ ಪಾಣಿ ಇದೆ, ಮೂಲ ಪಾಣಿಲಿ ಇವ್ರ ಪಾಣಿ ಇದೆ. ಇವ್ರ ಜಾಗ ಸಮೇತನು ಖಾಲಿ ಮಾಡಿಸಿದ್ದಾರೆ. ಮತ್ತೆ ಇವ್ರದ್ದು ಮೂವಾರ್ದು ಪಾಣಿ ಇದೆ. ಪಾಣಿ ಸಮೇತ ಕೊಡ್ತೀನಿ ನಿಮ್ಗೆ. ಸರ್ವೆ ಸ್ಕೆಚ್ ಅಲ್ಲೂ ಇದ್ದಾರೆ. ಎಷ್ಟು 50 ವರ್ಷ ಅನುಭವ ಆಗಿದ್ದು ಸ್ಪಾಟ್ ಬಂದಾಗ. ಇಲ್ಲಾಂದ್ರೆ ಇಷ್ಟು ಯಾವಾಗ ನಾನು ಎಚ್ಚರಿಸ್ಕೊತಾ ಇದ್ದು.
ಗೊತ್ತಾಯ್ತು, ಗೊತ್ತಾಯ್ತು.
ಸರ್, ಮೂಲ ದಾಖಲೆ ಯಾವ
ಲ್ಯಾಂಡ್ ಇಲ್ಲಿ ನೋಡಿ ನಿಮಿಷ, 92-93 ರೀಸರ್ವೆ ಸ್ಕೆಚ್ ಆದಾಗ ಇದು ಬೆಲ್ಟ್ ಆಗುತ್ತೆ.
Grant land.
ಇನ್ನೊಂದು ಕಾಪಿ ಇದೆ. 77 ಅಲ್ಲಿ 10 10 ಮೆಂಬರ್ ಇರ್ತಾ ಇರ್ತಾರೆ. ಅಲ್ಲಿಂದ ಮತ್ತೆ 14ರಲ್ಲಿ ರಾಜ್ಯಕ್ಕೆ ಸರ್ಟಿಫಿಕೇಟ್ ತಗೊಂಡಾಗ 15 ಅವರಿಂದ ನಾನು 92-93 ನಮ್ಮ ಹೆಸರನ್ನ ಅವರು ಸೇರ್ಪಡೆ ಮಾಡಿ ಬಿಟ್ಟಿರ್ತಾರೆ.
77.
ನನಗೆ 30 ವರ್ಷ ಅನುಭವ ಇದೆ. ಬಟ್ ಇವರಿಗೆ ಲೋನ್ ತಗೊಂಡಿದ್ದಾರೆ ಪಾಣಿಲಿ. ಇಂಥವ್ರನ್ನ ಖಾಲಿ ಮಾಡಿಸ್ತಾರೆ ಅಂದ್ರೆ ಅದಕ್ಕೆ ಸರ್ವೆ ಬರಲ್ಲ, ಸರ್ವೆ ಸ್ಕೆಚ್ ಮಾಡಲ್ಲ, ಸರ್ವೇನೇ ಗೊತ್ತಿಲ್ಲ ಅವ್ರಿಗೆ.
ಸ್ಪಾಟಲ್ಲಿ
ಏನಲ್ಲ
ತಗೊಂಡೋಗಿದ್ದಾನೆ ಸರ್.
ಅಂಥವ್ರನ್ನೆಲ್ಲರೂ ಕಮಿಟ್ ಮಾಡ್ಕೋತಾನೆ. 50 ಲ್ಯಾಕ್ಸ್ ಎಲ್ಲರಿಗೂ ಡಿವೈಡ್ ಮಾಡ್ತಾನೆ. ಮೊನ್ನೆ ರಿಜಿಸ್ಟರ್ ಅದ್ರ ಬ್ಯಾಕ್ ಸಪೋರ್ಟ್ ಎಲ್ಲ ಯಾರಿದ್ದಾರೆ ಅವರೆಲ್ಲ ಹೊರಗೆ ಬರ್ತಾರೆ ಅಂತ ಅನ್ಕೊಂಡಿದ್ದೀವಿ. ಪತ್ರಿಕಾಗೋಷ್ಠಿ ಉದ್ದೇಶ ಏನಂದ್ರೆ, ಸರ್ಕಾರ ಆದಷ್ಟು ಬೇಗ ಇದ್ರ ಕಡೆ ಗಮನ ಕೊಡ್ಲಿ ಅಂತ ನಾನು ಎತ್ತಿ ತೋರ್ಸೋದಕ್ಕೋಸ್ಕರ ಪತ್ರಿಕಾಗೋಷ್ಠಿ ಕರೆದಿರೋದು ಒಂದು ಉದ್ದೇಶ. ಇದೇ 64 ಅಂತ ನಾನು ಹೇಳ್ತಾ ಇದ್ದೀನಿ. ಇದೇ ತರ 61, 62, 63, 64, 65, 67, 68 ಟೋಟಲ್ ಒಂದೇ ಸರ್ವೆ ನಂಬರ್ ಅಲ್ಲಿ ಜಾಯಿಂಟ್ ಪ್ಲೇಸ್ ಇದೆ. ಅಲ್ಲಿ ಮಿನಿಮಮ್ 400ರಿಂದ 500 ಎಕರೆ ಇದೆ. ಅಲ್ಲಿ ಸ್ವಲ್ಪ ಅರಣ್ಯನೂ ಇದೆ, ಬಟ್ ಯಾವ ಅರಣ್ಯಕ್ಕೆ ಅಂತ ಫೀಡ್ ಆಗಿಲ್ಲ. ಅದ್ರ ಮುಖಾಂತರ ಈಗ 98 ಎಕರೆ, ಅದಕ್ಕೂ ಒಂದು ಕಾಪಿ ಕೊಡ್ತೀನಿ, ರೆಡಿ ಮಾಡ್ಕೊಂಡಿದ್ದಾರೆ. 15 ಎಕರೆ ಹಂತ ಹಂತವಾಗಿ ಬೇರೆ ನಕಲಿ ಹೆಸರುಗಳಿಗೆ ಸೃಷ್ಟಿ ಮಾಡಿ ಮಾರಾಟದ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. 98 ಮಾಡ್ಕೊಳ್ಳೋಕೆ ಪ್ರೀ ಪ್ಲಾನ್ ಮಾಡ್ಕೊಂಡಿದ್ದಾರೆ.
ಸರ್, ನಿಮ್ದು.
ಕಾನೂನಲ್ಲಿ ಆಗುತ್ತಾ ಇದೆ. ಒಂದು ಕಡೆ ನಾವು ಸ್ವತಂತ್ರವಾಗಿ ಹೋರಾಟ ಮಾಡೋದಕ್ಕೆ ಇಲ್ಲಿವರೆಗೂ ಬಂದಿದ್ದೀನಿ. ಒಂದು ನಾವು ಅಂತ ಹೈಫೈ ಫ್ಯಾಮಿಲಿಯಿಂದ ಬಂದಿಲ್ಲ. ಬಟ್ ಆದ್ರೂ ನಮ್ಮ ಪಂಚಾಯಿತಿಯವರಲ್ಲಿ ತುಂಬಾ ಕಡು ಬಡವರುಗಳು ಇದ್ದಾರೆ. ಸಾಧ್ಯವಾದ್ರೆ ಕಾನೂನಡಿಯಲ್ಲಿ ಅಷ್ಟು ಸರ್ವೆ ನಂಬರ್ಗಳನ್ನ ರೀಸರ್ವೆ ಸ್ಕೆಚ್ ಮಾಡಿ, ಮೂಲ ಸರ್ವೆ ಸ್ಕೆಚ್ ಅಲ್ಲಿ ಏನಿದೆ ಮಾಡಿ, ಬಗರ್ಹುಕುಂ ಎಷ್ಟಿದೆ, ಸಾಗುವಳಿ ಎಷ್ಟಿದೆ, ಪಾಣಿದಾರ ಎಷ್ಟಿದ್ದಾರೆ, ಸಾಗುವಳಿದಾರ ಎಷ್ಟು ಜನ ಇದ್ದಾರೆ, ಮತ್ತೆ ಅನುಭವದಲ್ಲಿ ಎಷ್ಟು ಜನ ಇದ್ದಾರೆ, ಮೂಲ ಅನುಭವದವರು, ಇವರಿಗೆಲ್ಲ ರೀಸರ್ವೆ ಮಾಡಿ ಪಾಯಿಂಟ್ ಔಟ್ ಮಾಡಿಕೊಟ್ಟು ಉಳಿಕೆ ಆದಂತ ಜಮೀನನ್ನ ಬಡವರುಗಳಿಗೆ ಕೊಡಕ್ಕಾದ್ರೆ ಕಾನೂನಡಿಲಿ ಕೊಡ್ಲಿ. ಒಂದ್ ಎಕರೆ ಬಂದ್ರೆ ಒಂದ್ ಎಕರೆನೆ ಕೊಡ್ಲಿ, ಪಂಚಾಯತಿ ವಾರಲ್ಲಿ 2 ಎಕರೆ ಬಂದ್ರೆ 2 ಎಕರೆನೆ ಕೊಡ್ಲಿ. ಇಲ್ಲ ಕೊಡಕ್ಕೆ ಬರಲ್ಲ ಅಂದ್ರೂ ಅಟ್ಲೀಸ್ಟ್ ಗವರ್ಮೆಂಟ್ ಆದ್ರೂ ಹ್ಯಾಂಡ್ ಓವರ್ ಮಾಡ್ಕೊಂಡು ಅರಣ್ಯ ಇಲಾಖೆಗಾದ್ರೂ ಸೇರ್ಪಡೆ ಮಾಡಲಿ. ಅರಣ್ಯ ಇದೆ ಅಲ್ಲಿ, ಅಲ್ಲಿ ಅರಣ್ಯನೇ ಇರೋದು, ಅದು ಸಂಬಂಧ ಸೇರ್ಪಡೆ. ನಾನು ನಮ್ಮ ವೈಯಕ್ತಿಕ ಚಾಲೆಂಜಸ್ ಬಂದಿಲ್ಲ ಇದೆಯಲ್ಲ, ಅದು ಖಾತೆಗಳಾಗ ಗಂಟ ಅವನ್ನ ಮರಮಾಚಬೇಕು ಅಂತಲೂ ಟ್ರೈ ಮಾಡಿದ್ರು, ಅದಕ್ಕೂ ನಾನು ಎದುರಲಿಲ್ಲ. ಒಂದ್ ಕಡೆ ಆ VA ಹೇಳ್ಕೊತಾನಂತೆ ಅಲ್ಲಿ ಲೋಕಲ್ ಆಗಿ, ಇವನ್ ಮೇಲೆ ಮಾನ ಮೊಕದ್ದಮೆ ಕೇಸ್ ಹಾಕ್ತೀನಿ ನಾಳೆ ದಿನ ಅಂತ ಹೇಳ್ಕೊತಾನಂತೆ, ಅದಕ್ಕೂ ನಾನು ಕೇರ್ ಮಾಡಿಲ್ಲ.
ಎಲ್ಲ ಹೆಂಗ?